ಅಣ್ಣ, ತಂಗಿ ಚಂದ್ರ.
ಯಾಕಪ್ಪ ಸಾಗರ, ಸಂಕಟದ ಸಂತಾಪನೆಯಲ್ಲಿ ಸಿಕ್ಕವರಂತೆ ಕೂಗುತ್ತಿರುವಲ್ಲ, ಯಾಕೆ, ಏನಾಯ್ತು?
ಇದು ಸಂಕಟದ ಕೂಗಲ್ಲಣ್ಣ, ಇದು ಸಂತೋಷದ ಕೂಗು.
ಅಣ್ಣ, ಅಂತ ಸಂತೋಷದ ವಿಷಯ ಏನಣ್ಣ ನಿನ್ನ ಬಾಳಿನಲ್ಲಿ?
ತಂಗಿ ಚಂದ್ರ, ಇದು ಈ ನಿನ್ನ ಅಣ್ಣನ ಸಂತೋಷವಷ್ಟೇ ಅಲ್ಲಮ್ಮ, ಇದು ನಮ್ಮೆಲ್ಲರ ಸಂತೋಷದ ವಿಷಯ.
ಸಾಗರ, ನಮ್ಮ ಬಾಳಿನಲ್ಲಿ ಕತ್ತಲೆ ತುಂಬಿರುವಾಗ ಅಂತ ಸಂತೋಷದ ವಿಷಯವೇನಪ್ಪ?
ಅಣ್ಣ, ತಂಗಿಯ ಮದುವೆ ಬಗ್ಗೆ ನಾನು ನಿಮಗೆ ಮೊನ್ನೆ ತಿಳಿಸಿದ ಹಾಗೆ ನನ್ನ ಸ್ನೇಹಿತ ಕಾರ್ತಿಕ ಶ್ರಾವಣ ಸೋಮವಾರ ದಿನ ಬಂದು ಕನ್ಯೆಯಾದ ನನ್ನ ತಂಗಿ ಚಂದ್ರಳಿಗೆ ಹಣ್ಣಿಟ್ಟುಕೊಂಡು ಹೋಗುವುದಾಗಿ ತಿಳಿಸಿದ್ದಾನೆ.
ಸಂತೋಷವಾಯ್ತಪ್ಪ ತಮ್ಮ, ಸಂತೋಷವಾಯಿತು. ಆದರೆ
ಆದರೆ ಆದರೆ ಎನ್ನುವ ನಿಟ್ಟುಸಿರು ಕಣ್ಣ ಈ ವಿಷಯದಲ್ಲಿ. ಸಕಲ ಗುಣಗಳಲ್ಲಿ ಸಂಪನ್ನನಾದ ನನ್ನ ಮಿತ್ರ ಕಾರ್ತೀಕನಿಗೆ ನನ್ನ ತಂಗಿ ಚಂದ್ರಳನ್ನು ವಿವಾಹ ಮಾಡಿಕೊಟ್ಟರೆ ಅವಳ ಬಾಳ ಬಂಗಾರವಾಗುವುದರಲ್ಲಿ ಯಾವ ಸಂದೇಹವಿಲ್ಲಣ್ಣ, ಯಾವ ಸಂದೇಹವಿಲ್ಲ.
ಸಾಗರ, ನಿನ್ನ ಮಿತ್ರನಿಗೆ ನಾನು ನಮ್ಮ ತಂಗಿಯನ್ನು ಕೊಟ್ಟು ಮದುವೆ ಮಾಡಿಕೊಂಡು ನನ್ನ ಸಂಪೂರ್ಣ ಒಪ್ಪಿಗೆ ಇದೆಯಪ್ಪ, ಸಂಪೂರ್ಣ ಒಪ್ಪಿಗೆ ಇದೆ. ಆದರೆ ನಮ್ಮ ಅಜ್ಜ ಮುತ್ತಾಜರ ಕಾಲದಿಂದಲೂ ಕಾಪಾಡಿಕೊಂಡು ಬಂದ ಆಸ್ತಿ ಕೈತಪ್ಪಿ ಹೋಗುತ್ತಿದೆಯಪ್ಪ, ಕೈತಪ್ಪಿ ಹೋಗುತ್ತಿದೆ.
ಯಾಕಣ್ಣ, ತಂಗಿಯ ಮದುವೆಗಾಗಿ ನಮ್ಮ ಜಮೀನನ್ನೇನಾದರೂ ಮಾರಿದೇನಣ್ಣ? ಒಂದು ವೇಳೆ ಮಾರಿದ್ದೇ ಆದಲ್ಲಿ ಯಾಕೆ ಮಾರಿದೆ ಎಂದು ಈ ತಮ್ಮಂದಿರು ಯಾವತ್ತೂ ಕೇಳುವುದಿಲ್ಲಣ್ಣ, ಕೇಳುವುದಿಲ್ಲ. ಯಾಕೆಂದರೆ ಚಿಕ್ಕ ವಯಸ್ಸಿನವರಿದ್ದಾಗಲೇ ತಂದೆ ತಾಯಿಗಳನ್ನು ಕಳ್ಕೊಂಡ ನಮ್ಮನ್ನ ನಿನ್ನ ಹೃದಯದಲ್ಲಿ ಇಟ್ಟುಕೊಂಡು ಜೋಪಾನ ಮಾಡಿದೆ ಅಂದ ಮೇಲೆ ಈ ನಿನ್ನ ಋಣ ತೀರಿಸಲು ಎಷ್ಟು ಜನ್ಮ ಎತ್ತಿ ಬಂದರೂ ಸಾಲದು ಅಣ್ಣ, ಸಾಲದು.
ಸಾಗರ, ನಿಮ್ಮನ್ನು ಹೇಳದೆ ಕೇಳದೆ ಆಸ್ತಿಯನ್ನು ಮಾರಿ ನಿಮ್ಮನ್ನು ಬೀದಿ ಪಾಲು ಮಾಡುವಷ್ಟು ಮತಹೀನಲ್ಲಪ್ಪ ಈ ನಿನ್ನ ಅಣ್ಣ ವಸಂತ.
ಹಾಗಾದ್ರೆ ಆದದಾದ್ರೂ ಏನು ಅಂತ ಹೇಳಣ.
ಮತ್ತೇನು ಹೇಳೋದಮ್ಮ, ಸಾಗರನಿಗೆ ಆಸ್ಪತ್ರೆ ಕಟ್ಟಿಸಿಕೊಡ್ಬೇಕೆಂದರೆ ನಮ್ಮ ಊರ ಮುಂದಿನ ಮಡ್ಯ ಹೊಲದಲ್ಲಿ ಆ ನರಾಂತ ಹಕ್ಕ ಸಾರಾಯಿ ಫ್ಯಾಕ್ಟ್ರಿ ಕಟ್ಟುತ್ತೇನೆ ಎಂದು ಹಠ ಹಿಡಿದಿದ್ದಾನೆ. ಅದು ಅಲ್ಲದೆ ನಿನ್ನೆ ನನ್ನ ಹೊಲದಲ್ಲಿಂದ ಕತ್ತಿಗೆ ಕೈ ಕೊಟ್ಟು ಹೊರತಳಿದ ನಮ್ಮ, ಹೊರತಳಿದ.
ಅಣ್ಣ, ಕೊರಳಿಗೆ ಕೈ ಹಾಕಿ ಹೊಲದಿಂದ ಹೊರದೂಡಿದರೆ ನಮ್ಮ ಹೊಲ ಅವನ ಸೊತ್ತಾಯಿತು ಎಂದು ತಿಳಿಯುವನೇ ಆ ನರಾಂತಕ. ಇದರ ಬಗ್ಗೆ ನಾಳೆಗೇನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ವಿಚಾರಿಸುತ್ತೇನೆ.
ಸಾಗರ, ಪೊಲೀಸ್ ಕಂಪ್ಲೇಂಟ್ ಕೊಡೋದು ಏನೋ ಬೇಡಪ್ಪ, ನಾಳೆ ಅವರ ಮನೆಗೆ ಹೋಗಿ ನಾನೇ ವಿಚಾರ ಮಾಡಿಕೊಂಡು ಬರುತ್ತೇನೆ. ಅಲ್ಲಿವರೆಗೆ ಪಂಡ ಪುಂಡರ ಬಂಡರ ರುಂಡವನ್ನು ಕಡಿದು ಚಂಡಾಟವಾಡಲು ಸಿದ್ಧನಾಗಿರುವಾಗ ಆ ಶಿವನಿಗೆ ಈ ವಿಷಯ ತಿಳಿಬಾರದಪ್ಪ, ತಿಳಿಬಾರದು.
ಅಣ್ಣ, ತಂಗಿ ಚಂದ್ರ.
ಬಾ ಶಿವ, ಈಗ ಬಂದೆಯೋ?
ಹೌದಣ್ಣ, ಈಗ ಬಂದೆ. ಇದೇನು ತಂಗಿ ಅಣ್ಣಂದಿರಿಬ್ರು ಈ ಪ್ರಪಂಚವೇ ತಲೆ ಕೆಳಗಾಗುವಂತೆ ಮಾತನಾಡ್ತಿದ್ರಲ್ಲ, ಏನದು?
ಇಲ್ಲ ಅಣ್ಣ, ಅಂಥ ವಿಷಯ ಏನೂ ಇಲ್ಲ, ಸುಮ್ಮನೆ ಹಾಗೆ ನಿಂತಿದ್ದೀವಿ ಅಷ್ಟೇ.
ಇಲ್ಲ ತಂಗಿ, ಇಲ್ಲ, ನೀನೇನೇ ಹೇಳಿದ್ರು ಶಿವ ನಂಬೋದಿಲ್ಲ. ಯಾಕೆಂದರೆ ಪೋಸ್ಟೇಟ್ ದೊಡ್ಡವನಾದರೂ ನನ್ನನ್ನ ವಸಂತ ಒಂದು ದಿನವಾದರೂ ಈಗ ತಲೆ ತಗ್ಗಿಸಿ ನಿಂತವನೇ ಅಲ್ಲ. ಈಗ ಅಣ್ಣ ನಿಂತಿರೋದನ್ನು ನೋಡಿದರೆ ನಮ್ಮ ಮನೆತನದ ಮೇಲೆ ಏನೋ ಕೆಟ್ಟ ಘಟನೆ ನಡೆದಿರಬೇಕು. ಬೇಗ ಹೇಳಣ್ಣ ಏನಾಯ್ತೆಂದು.
ತಮ್ಮ ಶಿವ, ನಾ ಅಜ್ಜ ಮುತ್ತಾಜರ ಕಾಲದಿಂದಲೂ ಕಾಪಾಡಿಕೊಂಡ ಬಂದ ಆಸ್ತಿ ನಮ್ಮನ್ನು ಕೈ ತಪ್ಪಿ ಹೋಗುತ್ತಿದೆಯಪ್ಪ, ಕೈ ತಪ್ಪಿ ಹೋಗುತ್ತಿದೆ.
ಇದೇನಣ್ಣ ನಿನ್ನ ಮಾತು? ಜೋಡು ಹುಲಿಗಳಂತೆ ಇನ್ನು ನಿನ್ನ ತಮ್ಮಂದಿರ ಜೀವಂತವಾಗಿರುವಾಗ ಯಾವನೋ ಬಂಡ ಈ ಶಿವನ ಆಸೆಯ ಕೈ ಹಾಕಬೇಕೆಂದರೆ ಕೆಚ್ಚದೆ ವೀರನಾದ ಈ ಶಿವನಿದ್ದು ಸತ್ತಂತೆ ಅಣ್ಣ, ಈ ಶಿವನಿದ್ದು ಸತ್ತಂತೆ. ಬೇಗ ಹೇಳಣ್ಣ, ನಮ್ಮ ಆಸ್ತಿಗೆ ಕೈ ಹಾಕಿದ ರಾಕ್ಷಸ ಯಾರೆಂದು.
ಸಮಾಧಾನ ತೆಗೆದುಕೋ ಅಣ್ಣ, ಸಮಾಧಾನ ತೆಗೆದುಕೋ. ಆದದೆಲ್ಲವನ್ನು ನಿಧಾನವಾಗಿ ವಿಚಾರಿಸಿದ್ರಾಯ್ತು.
ಇನ್ನೆಲ್ಲಿದೆ ತಂಗಿ ಈ ಶಿವನಿಗೆ ಸಮಾಧಾನ? ಆ ಕೊಟುಕ ಯಾರೆಂದು ತಿಳಿದುಕೊಂಡು ಅವರ ರಕ್ತ ಸೀಟಲು ಅರ್ಗಾಯದ ಹುಲಿಯಂತೆ ಅಬ್ಬರಿಸಿ ಹೊರಬರ್ತಿದೆ ನನ್ನ ಆಸ್ತಿ ಎಂಬ ಸೇಡು. ಅಣ್ಣ, ಅವನ್ ಯಾರೆಂದು ನನಗೆ ಹೇಳದಿದ್ದರೆ ನಿನಗೆ ಆ ನನ್ನ ತಂದೆ ಬಸವೇಶ್ವರನ ಆಣೆ ಆದಿತ್ತು. ಮತ್ತೆ ಹೇಳಣ್ಣ, ಹೇಳು.
ಬೇರೆ ಯಾರು ಅಲ್ಲಪ್ಪ, ಆ ನರಹಂತಕ.
ಲೇ ನರಹಂತಕ!
ಅಷ್ಟೇ ಅಲ್ಲ ಅಣ್ಣ, ನಿನ್ನೆ ಹಿರಿಯ ಅಣ್ಣನನ್ನು ಹೊಲದಿಂದ ಕತ್ತಿಗೆ ಕೈ ಕೊಟ್ಟು ಹೊರ ಹಾಕಿದ ನನ್ನ ಪಾಪಿ ನರ ಹಂತಕ.
ಲೇ ಮಗನೇ ನರಹಂತಕ, ನಮ್ಮ ಅಣ್ಣಂದಿರಾದ ವಸಂತ ಸಾಗರ ಹಿಂದೆ ಸಿಂಹದ ಶಕ್ತಿ ಇರೋ ಶಿವ ನಿರುವಂದು ಲೆಕ್ಕಿಸದೆ ನಮ್ಮ ಅಣ್ಣನ ಹೊಲದ ಕುತ್ತಿಗೆ ಕೈ ಕೊಟ್ಟು ಹೊರತಳಿದೆ ಅಂದಾಗ ಅಣ್ಣ ಈಗಲೇ ಹೋಗಿ ಆ ನರಹಂತಕರ ರುಂಡ ಕಡಿದು ಅವನ ದೇಹವನ್ನು ಸೊಟ್ಟು ಬರ್ತೇನೆ.
ಶಿವ, ಬೇಡಪ್ಪ ಬೇಡ, ಅದನ್ನು ನಾನು ಹೋಗಿ ವಿಚಾರ ಮಾಡಿಕೊಂಡು ಬರ್ತೇನೆ. ಅಲ್ಲಿವರೆಗೆ ಶಾಂತಿತನೆ ಕಾಪಾಡಿಕೊಳ್ಳಪ್ಪ.
ಹೇಗೆ ಶಾಂತತೆ ತೆಗೆದುಕೊಳ್ಳೋಣ, ಹೇಗೆ ಶಾಂತತೆ ತೆಗೆದುಕೊಳ್ಳಲಿ? ಈ ಸಮಾಜಕ್ಕೆ ಕೆಡು ಬಗೆಯುವ ಕೆಟ್ಟ ಶ್ರೀಮಂತರ ರಕ್ತ ಕುಡಿಯಲು 18 ಎಮ್ಮೆ ಹಾಲು ಕುಡಿಸಿ ಗಂಡು ಹುಲಿಗಳ ನಾಯಕನಿಂದ ಬೆಳೆಸಿದ ಈ ಗಂಡು ದೇಹ ಅಂತ ಸ್ವಾತಿಸ್ತರ ಮಂತ್ರ ದೇಶಗಳು ಹಾತುತ್ತಿದೆ. ಅಪ್ಪಣೆ ಕೊಟ್ಟು ಬಿಡೋಣ.
ಗಳಿಗೆಯಲ್ಲಿ ಆ ನರಹಂತಕನ ದೇಹ ಇಬ್ಬಾಗ ಮಾಡಿ ಅವನ ರುಂಡ ತಂದು ನಿನ್ನ ಪಾದಕ್ಕೆ ಅರ್ಪಿಸುತ್ತಿದ್ದರೆ ನನ್ನ ಹೆಸರು ಸೇಡಿಗಾಗಿ ಸೆಡದದ್ದ ಶಿವಾನೇ ಅಲ್ಲ.
ಶಿವ, ಬೇಡಪ್ಪ ಬೇಡ. ನೀನು ಇದೇ ನಿನ್ನ ಕಡೆ ನಿರ್ಧಾರವಾದರೆ ನಿನ್ನ ಪಾಲಿಗೆ ನಿನ್ನ ಅಣ್ಣ ತಂಗಿಯು ಸತ್ತು ಹೋದ್ರಂದ ತಿಳಿದುಕೋ.
ಅಣ್ಣ, ಎಂತ ಕೆಟ್ಟ ಮಾತನಾಡಿ ಕಟ್ಟಿ ಹಾಕಿ ಹೇಡಿನಾಗಿ ಮಾಡಿಬಿಟ್ಟಿಯನ್ನ ಈ ನಿನ್ನ ತಮ್ಮ ಶಿವನನ್ನು. ಆ ನರಹಂತಕ ಆಡಿದ ಒಂದೊಂದು ಹೆಸರುಕೃತಿಗಳನ್ನು ನೆನಪಿಸಿಕೊಂಡರೆ ಅವನನ್ನು ಕಡಿದು ಅಡಿಗೆ ತುಂಬಿದ್ರು ನನ್ನ ಸೆಟ್ಟು ತೀರುವುದಿಲ್ಲ. ಗಂಡು ಗರುಡ ಗಂಡನೆನಿಸಿಕೊಂಡ ಈ ಶಿವನ ಆಸ್ತಿಯ ಕೈ ಹಾಕಬೇಕೆಂದರೆ ಎಷ್ಟು ಗುಂಡಿಗೆ ಇರಬೇಕು ಆ ಕೊಬ್ಬಿದ ಕುನ್ನಿ ನರಹಂತಕನಿಗೆ. ಅಪ್ಪಣೆ ಕೊಟ್ಟು ಬಿಡಣ್ಣ ಈ ನಿನ್ನ ತಮ್ಮ ಶಿವನನ್ನು.
ಶಿವ, ಬಡವನ ಕೋಪ ದವಡಿಗೆ ಮೂಲ. ಹಾಗೆ ಬಡವರಾದ ನಮಗೇಕೆ ಬೇಕಪ್ಪ, ಶಾಂತಿಯಿಂದ ತೆಗೆದುಕೊಳ್ಳೋಣ.
ಶಾಂತಿ ಶಾಂತಿ ಎಂದು ಕೈ ಕಟ್ಟಿಕೊಂಡು ಕುಳಿತರೆ ನಮ್ಮಂತ ಬಡವರನ್ನು ಮೆಟ್ಟಿಸುತ್ತಾರನ್ನ ಆ ದರ್ಪದ ಕುನ್ನಿಗಳಾದ ಆ ಶ್ರೀಮಂತರು.
ಶಿವ, ಶಾಂತಿ ಶಾಂತಿ ಎಂದು ಹೋರಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ಪೂಜ್ಯ ಮಹಾತ್ಮ ಗಾಂಧೀಜಿ.
ಕೊನೆಗೆ ಆ ಮಹಾತ್ಮನನ್ನು ಗುಂಡಿಟ್ಟು ಕೊಲ್ಲಲೇವೇ ಆ ನರಹಂತಕರಂತ ಕೆಟ್ಟ ಹುಳುಗಳು. ಅಂದಾಗ ಇನ್ನೆಲ್ಲಿದೆಯನ್ನ 21ನೇ ಶತಮಾನದಲ್ಲಿ ಈ ಕಲಿಯುಗದಲ್ಲಿ ಶಾಂತಿಗೆ ಬೆಲೆ.
ಅಣ್ಣ, ಅಣ್ಣ ಹೇಳುವ ಮಾತನ್ನು ಮೊದಲು ಸ್ವಲ್ಪ ಕೇಳು. ಮೊದಲು ಹಿರಿಯನ್ನ ವಿಚಾರ ಮಾಡಲಿ, ಆಮೇಲೆ ಆ ಹಿರಿಯನ ಮಾತು ಆ ನರಹಂತಕ ಮಿಕ್ಕಿ ನಡೆದ್ರೆ ಆಮೇಲೆ ನೀನು ವಿಚಾರಿಸುವಂತೆ. ಒಂದು ವೇಳೆ ನೀನು ಹಿಡಿದಿದ್ದೆ ಹಠವೆಂದು ನಮ್ಮ ಮಾತನ್ನು ಮಿಕ್ಕಿ ನಡೆದಿದೆಯಾದ್ರೆ ನಿನಗೆ ನನ್ನ ಮೇಲೆ ಆಣೆ ಆದೀತು.
ಆಯ್ತು ತಂಗಿ, ನಮ್ಮಣ್ಣ ಹೇಳುವ ಆ ಮಾತಿಗೆ ನರಹಂತಕ ಬೆಲೆ ಕೊಟ್ಟರೆ ಸರಿ, ಇರದಿದ್ದರೆ ಅವನ ರೋಂಡ ಕಡಿದು ಅವನ ಕರುಳುಗಳನ್ನು ಕಿತ್ತು ನಿನ್ನ ಕೊರಳಿಗೆ ಹಾರವಾಗಿ ಹಾಕದಿದ್ದರೆ ನನ್ನ ಹೆಸರು ಸೆಡದದ್ದ ಶಿವಾಣೇ ಅಲ್ಲ.
ಬನ್ನಿ, ಎಲ್ಲರೂ ಸೇರಿ ಹೊಟ್ಟೆ ತುಂಬ ಊಟ ಮಾಡೋಣಂತೆ.
ತಂಗಿ ಚಂದ್ರ, ಈ ನಿನ್ನ ಆನಂದರಿಗೆ ಊಟವನ್ನು ಬಡಿಸಮ್ಮ, ನಾನು ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿ ಬರ್ತೇನೆ.
ಆಯ್ತಣ್ಣ, ನೀನು ಹೇಳಿದಂತೆ ಮಾಡ್ತೀನಿ. ಬನ್ನಿ, ಊಟ ಮಾಡೋಣ.